Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ninadena ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಸಂಚಿಕೆಯನ್ನು ಶುರು ಮಾಡೋಣ. ಇಲ್ಲಿ vikram ಸೋಫಾ ಮೇಲೆ ತುಂಬಾ ನಿದ್ದೆಗೆ ಹೋಗ್ಕೊಂಡು ಮಲ್ಕೊಂಡಿರ್ತಾನೆ. ಅವನಿಗೆ ಸ್ವಲ್ಪನೂ ಎಚ್ಚರಿಕೆ ಇರಲ್ಲ, ಫುಲ್ಲು ನಿದ್ದೆಯಲ್ಲೇ ಮಲಗಿರ್ತಾನೆ. ಅಲ್ಲಿ vedha ಬರ್ತಾಳೆ. vedha ಯಾಕೆ vikram ಇಲ್ಲಿ ಮಲಗಿದಾನಲ್ಲ ಫುಲ್ಲು ನಿದ್ದೆಯಲ್ಲಿ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತಾಳೆ. ಹಾಗೆ vikram ಬುಕ್ಕು ಒಂದು ಕೈಲಿ ಹಿಡ್ಕೊಂಡು ಮಲ್ಕೊಂಡಿರ್ತಾನೆ. vedhaಗೆ ತುಂಬಾ ಬೇಜಾರಾಗುತ್ತೆ vikram ಆ ರೀತಿ ಮಲಗಿರೋದನ್ನು ನೋಡಿ. ಇದೇನಿದು ಇಲ್ಲಿ ಬಂದು ಮಲಗಿದೇನಲ್ಲ ಅಂತ ಹೇಳ್ಬಿಟ್ಟು vikram ಹತ್ರ ಹೋಗ್ತಾಳೆ. vikram, ನೀನು ಎಷ್ಟು ತುಂಬ ಒಳ್ಳೆಯವನು, ನಿನ್ನ ಮನಸ್ಸಂತೂ ಅಷ್ಟೇ ಒಳ್ಳೆಯದು, ನಿನ್ನಂಥ ಒಳ್ಳೆಯವನು ನನಗೆ ಸಿಕ್ಕಿರೋದು ಪುಣ್ಯ ಅಂತ ಅಂದ್ಕೊತೀನಿ ಅಂತ ಹೇಳಿ vedha ಹೇಳ್ತಾಳೆ. ಈ ಕಡೆ vikramಗೆ ಏನು ಕೇಳಿಸೋದೇ ಇಲ್ಲ vedha ಹೇಳೋದು. ಹಾಗೆ ನೀನು ರೌಡಿಸಮ್ ಬಂದಿರೋದು ನೀನು ಬೆಳೆಸಿರೋದೇ ಕಾರಣ, ನಿಂದು ಏನು ತಪ್ಪಿಲ್ಲ, ನೀನಷ್ಟೇ ಒಳ್ಳೆಯವನು ಅಂತ ಹೇಳಿ vedha ಹೇಳ್ತಾ ಇರ್ತಾಳೆ. ಈ ಕಡೆ vikramಗೆ ಏನು ಕೇಳಿಸ್ತಾನೂ ಇರಲ್ಲ vedha ಹೇಳಿದ್ದು. ಹಾಗೆ vikram ಕೈ ಹಿಡ್ಕೊಂಡು vedha ಹೇಳ್ತಾನೆ ಇರ್ತಾಳೆ, ನಿನ್ನಂಥ ಒಳ್ಳೆಯವನಿಗೆ ಈ ಥರ ಆಗಬಾರ್ದು vikram, ಯಾಕಂದರೆ ನೀನು ರೌಡಿಸಮಿಂದ ದೂರ ಇರಬೇಕು, ನಾನು ನಿನ್ನನ್ನು ಅದರಿಂದ ದೂರ ಮಾಡೇ ಮಾಡ್ತೀನಿ ಅಂತ ಹೇಳಿ vedha ಹೇಳ್ತಾ ಇರ್ತಾಳೆ. ಆದರೂ ಕೂಡ vikramಗೆ ಎಚ್ಚರಿಕೆ ಆಗೋದೇ ಇಲ್ಲ, ಅವನು ಫುಲ್ ನಿದ್ದೆಗೆ ಹೋಗಿರ್ತಾನಲ್ಲ, ಹಾಗಾಗಿ ಸುಮ್ಮನೆ ಮಲ್ಕೊಂಡಿರ್ತಾನೆ. ಈ ಕಡೆ vedha ಹೇಳ್ತಾಳೆ, ನೀನು ಇಲ್ಲ ಅಂದ್ರೆ ರೌಡಿಸಮ್ ಇಲ್ಲ ಅಂತಂದ್ರೆ vikram ನೀನು ತುಂಬ ಒಳ್ಳೆಯವನಾಗಿ ಬೆಳೀತಿದ್ದೆ, ನಿನ್ನನ್ನು ಬೆಳೆಸಿರೋದಕ್ಕೆ ಈ ಥರ ಆಗ್ಬಿಟ್ಟಿದೀಯ ನೀನು, ನಿಮ್ಮಮ್ಮ ಇದ್ದಿದ್ರೆ ನೀನು ಈ ಥರ ಆಗ್ತಾನೆ ಇರಲಿಲ್ಲ, ಆದರೆ ನಾನು ಎಲ್ಲ ದೂರ ಮಾಡ್ತೀನಿ, ಹಾಗೆ ನಿನ್ನ ನಿಮ್ಮಮ್ಮನ ಒಂದು ಮಾಡ್ತೀನಿ ಅಂತ ಹೇಳಿ vedha ಅವನ ಕೈ ಹಿಡ್ಕೊಂಡು ಹೇಳ್ತಾ ಇರ್ತಾಳೆ. ಈ ಕಡೆ vikram ಕೂಡ ಎಚ್ಚರಿಕೆ ಆಗ್ದಂಗೆ ಮಲ್ಕೊಂಡಿರ್ತಾನೆ. ಆಗ vedha vikram ಕೈ ಹಿಡ್ಕೊಂಡು, vikram ಎಷ್ಟೇ ಪ್ರಯತ್ನ ಪಟ್ಟಾಗಲಿ ನಾನು ನಿಮ್ಮ ನಿನ್ನ ಹಾಗೆ ನಿಮ್ಮಮ್ಮನ ಇಬ್ಬರನ್ನ ಕೂಡ ಒಂದು ಮಾಡೇ ಮಾಡ್ತೀನಿ, ದೂರ ಆಗಿರೋರನ್ನ ಅಂತ ಹೇಳಿ vedha ಹೇಳ್ತಾ ಇರ್ತಾಳೆ. ಹಾಗೆ ನೀನು ರೌಡಿಸಮಿಂದ ದೂರ ಇರಬೇಕು, ನಿಂದು ಮನಸ್ಸು ತುಂಬಾ ಒಳ್ಳೆಯದು vikram, ಯಾವುದೇ ಕಾರಣಕ್ಕೂ ನೀನು ರೌಡಿಸಮ್ನ ಮಾಡಬಾರ್ದು ಇನ್ನು ಮುಂದೆ ಅಂತ ಹೇಳಿ vedha ಹೇಳ್ತಾ ಇರ್ತಾಳೆ. ಹಾಗೆ ನೀನು ಹೇಗೆ ಮಾಡೋಕ್ಕೆ ಸಾಧ್ಯ, ನನಗೆ ನೀನು ಮಾತು ಕೊಟ್ಟಿದೀಯಲ್ಲ ರೌಡಿಸಮ್ ಮಾಡೋಕ್ಕಾಗಲ್ಲ ಇನ್ನು ಮುಂದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ನನ್ನ vikram ಯಾವುದೇ ಕಾರಣಕ್ಕೂ ನನ್ನ ಮಾತನ್ನ ಮುರಿಯೋದಿಲ್ಲ, ಒಂದು ಸಲ ಮಾತು ಕೊಟ್ಟ ಮೇಲೆ ನನ್ನ ಮಾತು ಮುರಿಯೋದಿಲ್ಲ ಅಂತಲೂ ಕೂಡ ಹೇಳ್ತಾ ಇರ್ತಾಳೆ. ನಾನು ನಿನ್ನನ್ನು ಒಂದು ಮಾಡ್ತೀನಿ vikram, ಎಲ್ಲದರಿಂದ ದೂರ ಮಾಡ್ತೀನಿ ಅಂತ ಹೇಳಿ ಅವ್ನು ಮಲ್ಕೊಂಡಿರ್ಬೇಕಾದ್ರೆ ಎಲ್ಲ ಒಬ್ಬಳೇ ಮಾತಾಡ್ತಾ ಇರ್ತಾಳೆ.
ಅಲ್ಲಿಂದ ಹೋಗಿ vedha ಮಲ್ಕೊತಾಳೆ. vikram ಕೂಡ vedha ಎಷ್ಟು ಹೇಳಿದ್ರು ಎಚ್ಚರಿಕೆ ಆಗ್ದಂಗೆ ಅವನು ಕೂಡ ಫುಲ್ ನಿದ್ದೆಗೆ ಹೋಗಿರ್ತಾನೆ. ಆಗ ಕೈನ ಹಿಡ್ಕೊಂಡು ಪ್ರಮಾಣ ಮಾಡಿ ಹೇಳೋಗ್ತಾಳೆ, ನಿನ್ನನ್ನು ಯಾವುದೇ ಕಾರಣಕ್ಕೂ ನಾನು ರೌಡಿಸಮ್ಗೆ ಮತ್ತೆ ಇಳಿಸೋದಿಲ್ಲ, ಯಾಕಂದರೆ ನೀನು ನನಗೆ ಮಾತು ಕೊಟ್ಟಿದ್ದೀಯ, ಹಾಗಾಗಿ ನಾನು ಭರವಸೆಯಿಂದ ಹೇಳ್ತಾ ಇದ್ದೀನಿ ಅಂತ ಹೇಳಿ vedha ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ vikram ಅವ್ರ ಅಪ್ಪನ ಕೊಲೆ ಮಾಡೋದಕ್ಕೆ ಅಂತ ರೌಡಿಗಳು ಬಂದಿರ್ತಾರೆ. ಆಗ ಹೊಡೆದಾಟಕ್ಕೆ ಅಂತ ಹೋಗಿರ್ತಾನೆ, ರೌಡಿಗಳಿಗೆಲ್ಲ ಹೊಡಿತಾ ಇರ್ತಾನೆ. ಅಲ್ಲಿಗೆ vedha ಹೋಗ್ತಾಳೆ. ಏನಿದು vikram ಈ ಥರ ಮಾಡಿಬಿಟ್ಟಿಯಲ್ಲ, ನೀನು ರೌಡಿಸಮ್ ಮಾಡಲ್ಲ ಅಂತ ಹೇಳಿದ್ದೆ, ಹಾಗೆ ಯಾರಿಗೂ ಕೂಡ ಹೊಡೆಯೋದಿಲ್ಲ ಅಂತಲೂ ಹೇಳಿದ್ದೆ, ಈ ಥರ ಮಾಡ್ದಲ್ಲ ನೀನು, ನಿನ್ನನ್ನು ನಂಬಿ ನಾನು ಇದನ್ನು ಕಟ್ಟಿದ್ದೆ, ಇದೇನು ಅಂತ ಗೊತ್ತಾ ನಿನಗೆ, ಅಟ್ಲೀಸ್ಟ್ ಇದ್ರ ಬೆಲೆ ಏನು ಅಂತ ಗೊತ್ತಾ ನಿನಗೆ ಅಂತ ಹೇಳಿ vedha ಕೇಳ್ತಾಳೆ. ಆಗ vikramಗೆ ನೆನಪಾಗುತ್ತೆ, ಇದು ಕಟ್ಟಬೇಕಾದ್ರೆ ನೀನು ಏನಂತ ಪ್ರಾಮಿಸ್ ಮಾಡಿದ್ದೆ ಹೇಳು ಅಂತ vedha ಕೇಳಿದಾಗ vikram ನೆನ್ಪು ಮಾಡ್ಕೊಳ್ತಾನೆ, ಹೌದು ನಾನು ಇದನ್ನು ಕಟ್ಟಬೇಕಾದ್ರೆ ಇದು ರುದ್ರಾಕ್ಷಿ ಆಣೆಗೂ ನಾನು ಯಾವುದೇ ರೌಡಿಸಮ್ಗೆ ಇಳಿಯಲ್ಲ, ಹಾಗೆ ಯಾರ ಮೇಲೂ ಕೈ ಮಾಡಲ್ಲ ಅಂತ ಹೇಳಿ ಹೇಳಿದ್ದೆ ಅಂತ ಹೇಳ್ಬಿಟ್ಟು ನೆನಪಾಗುತ್ತೆ. ಆಗ vedha ನಿನ್ನ ಹತ್ರ ಬಿಡಬೇಡ, ನೀನು ನನ್ನನ್ನು ಮಾತಾಡಿಸ್ಬೇಡ, ನಿನ್ನನ್ನು ನಂಬೋದೇ ಇಲ್ಲ ನಾನು ಅಂತ ಹೇಳಿ ಹೇಳ್ತಾಳೆ. ಆಗ vikram ಬಂದುಬಿಟ್ಟು, ಇಲ್ಲ ಬೇತಾಳ, ನಾನು ಏನು ಮಾತು ಕೇಳು, ನಾನು ಏನಾಯಿತು ಅಂತಂದರೆ ಅಂತ ಹೇಳಬೇಕಾದ್ರೆ vedha ಸುಳ್ಳು ಹೇಳ್ಬೇಡ ನೀನು, ನಿನ್ನ ಮಾತನ್ನು ನಾನು ಕೇಳೋದಿಲ್ಲ, ಮುಂದೆ ನೀನು ಏನಾದರೂ ಮಾಡ್ಕೋ, ನನ್ನನ್ನು ಹತ್ರ ಬಿಡಬೇಡ, ನಾನು ಮುಟ್ಟಬೇಡ ಅಂತ ಹೇಳಿ vedha ತುಂಬಾ vikramಗೆ ಬೈತಾಳೆ. ಈ ಕಡೆ vikram ತಂಗಿ ಅದಕ್ಕೆ ಅದಕ್ಕೆ ಅದು ಅಂತ ಹೇಳ್ತಾ ಇರ್ತಾಳೆ. ಆದರೆ ಅವಳ ಮಾತನ್ನು ಕೇಳಿಸ್ಕೊಳ್ಳೋದೇ ಇಲ್ಲ. vikram ಮುಟ್ಟೋಕ್ಕೆ ಅಂತ ಹೋದ ತಕ್ಷಣವೇ vedha, ನೀನು ಯಾವತ್ತೂ ಮುಟ್ಟಲೇಬೇಡ ನನ್ನನ್ನು, ನೀನು ನನ್ನನ್ನು ಮಾತಾಡಿಸ್ಲೇಬೇಡ ಅಂತ ಹೇಳ್ಬಿಟ್ಟು ತುಂಬಾ ಸಿಟ್ಟು ಮಾಡಿಕೊಂಡು ಅಲ್ಲಿಂದ vikramನ ಬಿಟ್ಟು ಹೊರಟೋಗ್ತಾಳೆ. ಆಗ ವೇ vikram ತಂಗಿ ಹೋಗ್ಬಿಟ್ಟು, ಇಲ್ಲ ಅದಕ್ಕೆ ಅದು ಏನಾಯಿತು ಅಂತಂದರೆ ಹಿಂಗಿಂಗೆ ಅಪ್ಪನ್ನ ಯಾರೋ ಕೊಲೆ ಮಾಡೋಕ್ಕೆ ಬಂದಿದ್ದರು, ಹಾಗಾಗಿ ಅಣ್ಣ ಅವ್ರ ಮೇಲೆ ಕೈ ಮಾಡಬೇಕಾಯಿತು ಅಂತ ಹೇಳಿ ಹೇಳ್ತಾಳೆ. ಆದರೆ vedha ಕೇಳೋದೇ ಇಲ್ಲ. ನಿಮ್ಮಣ್ಣಂಗೆ ಯಾವಾಗಲೂ ಏನಾದರೂ ಒಂದು ಕಾರಣ ಇದ್ದೇ ಇರುತ್ತೆ, ಹಾಗಾಗಿ ರೌಡಿಸಮ್ಗೆ ಇಳಿತಾನೆ, ನಾನು ಅಷ್ಟೆಲ್ಲ ರುದ್ರಾಕ್ಷಿನ ಕಟ್ಬಿಟ್ಟು ಹೋಗಿದ್ದೆ, ಆದರೂ ನಿಮ್ಮ ಅಣ್ಣ ಬುದ್ಧಿನೇ ಬಿಟ್ಟಿಲ್ಲ ಅಂತ ಹೇಳಿ ಬೈತಾ ಇರ್ತಾಳೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. Thank you for watching.